ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಿಷಿನ್ಗೆ ನೀಡಲ್ನ ಯಾವ ರೀತಿಯಾಗಿ ಸರಿಯಾಗಿ ಇನ್ಸರ್ಟ್ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಇದು ಕೂಡ ಒಂದು ಇಂಪಾರ್ಟೆಂಟ್ ಸ್ಟೆಪ್ ಆಗುತ್ತೆ. ನಾವೇನು ನೀಡಲ್ನ ಸರಿಯಾಗಿ ಇನ್ಸರ್ಟ್ ಮಾಡಿಲ್ಲ ಅಂದರೆ ದಾರ ಪದೇ ಪದೇ ಕಟ್ಟಾಗುವಂಥ ಪ್ರಾಬ್ಲಮ್ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀಡಲ್ನ ಸರಿಯಾಗಿ ಇನ್ಸರ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ. ನಾನು ಸಾಮಾನ್ಯವಾಗಿ ಬಳಸುವಂಥ ಮಿಷಿನ್ಗೆ ಈ ರೀತಿಯಾಗಿ ರೌಂಡಾಗಿರುವಂಥ ನೀಡಲ್ನೇ ಬಳಸ್ತೀನಿ. ಇನ್ನೊಂದು ಇದರಲ್ಲಿ ಚಪ್ಪಟೆ ಆಗಿರುವಂಥ Needle ಬರುತ್ತೆ, ನಾನು ಅದನ್ನ ಬಳಸೋದಿಲ್ಲ. ಯಾಕೆ ಅಂದರೆ ನಾನು ಅದನ್ನ ಸುಮಾರು 2-3 ಸಲ ಯೂಸ್ ಮಾಡಿದಾಗಲೂ ಬೇಗ Needle ಕಟ್ಟಾಗ್ತಾ ಹೋಯಿತು. ಅದಕ್ಕೋಸ್ಕರ ನಾನು ಈ ರೀತಿ ರೌಂಡ್ ನೀಡಲ್ನೇ ಬಳಸೋವಂಥದ್ದು. ಈಗ ನೀಡಲ್ನ ಇನ್ಸರ್ಟ್ ಮಾಡುವಾಗ ಈ ರೀತಿ ಏನು ಉಬ್ಬಿರುವಂಥ ಭಾಗ ಕಾಣಿಸ್ತಾ ಇದೆ, ಅದು ನಮಗೆ ಮಿಷಿನ್ ಕಡೆಗೆ ಹೋಗಬೇಕಾಗತ್ತೆ. ಅಂದರೆ ಮಿಷಿನ್ ವೀಲ್ ಏನಿದೆ ಆ ಕಡೆಗೆ ಹೋಗಬೇಕು. ಮತ್ತು ಈ ರೀತಿ ಏನು ಗುಂಡಿ ರೀತಿಯಲ್ಲಿ ಬಂದಿದೆ ಅದು ಮಿಷಿನ್ನ ಹೊರಗಡೆಗೆ ಬರಬೇಕಾಗುತ್ತೆ. ಅಂದರೆ ಏನು ನಾವು ಮಿಷಿನ್ ಕಡೆಗೆ ಈ ರೀತಿಯಾಗಿ ಕೂತಿದಾಗ ಈ ರೀತಿ ಗುಂಡಿಯಾಗಿರುವಂಥದ್ದು ನಾವು ಕೂತಿರುವಂಥ ನಮಗೆ ಲೆಫ್ಟ್ ಸೈಡಲ್ಲಿ ಬರಬೇಕು. ಮತ್ತು ಈ ರೀತಿ ಉಬ್ಬಿರುವಂಥ ಭಾಗ ನಮಗೆ ರೈಟ್ ಸೈಡ್ಗೆ ಬರೋ ರೀತಿಯಲ್ಲಿ ನಾವು ನೀಡಲ್ನ ಇನ್ಸರ್ಟ್ ಮಾಡಬೇಕಾಗುತ್ತೆ. ಉಲ್ಟಾ ಪಲ್ಟಾ ಇನ್ಸರ್ಟ್ ಮಾಡೋದ್ರಿಂದ ನಮಗೆ Stitching ಮಾಡುವಾಗ ನಮಗೆ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀಡಲ್ನ ಸರಿಯಾಗಿ ಇನ್ಸರ್ಟ್ ಮಾಡಬೇಕು. ಇವಾಗ ನೋಡ್ತಾ ಇರ್ಬೋದು, ಇದೇನು Needle ಪಾಯಿಂಟ್ ಇದೆ, ಇಲ್ಲಿ ಒಂದು ನಟ್ಟಿರುತ್ತೆ ಅಲ್ವಾ, ಈ ನಟ್ಟನ್ನ ಲೂಸ್ ಮಾಡ್ಕೊಬೇಕು. ಲೂಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಆವಾಗಲೇ ಹೇಳಿರೋ ಥರ ಏನು ಉಬ್ಬಿರುವಂಥ ಪಾರ್ಟ್ ಇದೆ ಅದು ನಮಗೆ ರೈಟ್ ಸೈಡಲ್ಲಿ ಬರಬೇಕು, ಮತ್ತು ಗುಂಡಿ ಆಗಿರುವಂಥದ್ದು ನಮಗೆ ಲೆಫ್ಟ್ ಸೈಡಲ್ಲಿ ಬರಬೇಕು. ಅದೇ ರೀತಿಯಾಗಿ ನೀಡಲ್ನ ಈ ರೀತಿಯಾಗಿ ಇಟ್ಕೊಬೇಕು. ಏನು Needle ಹೋಗೋದಕ್ಕೆ ಅಂತ ಜಾಗ ಇದೆ ಅಲ್ಲಿಗೆ ಕರೆಕ್ಟಾಗಿ ನೀಡಲ್ನ ಸೇರಿಸ್ಬೇಕಾಗುತ್ತೆ. ಮತ್ತು ಅದು ಎಷ್ಟು ಒಳಗೂ ಮೇಲಕ್ಕೆ ಎತ್ತಕ್ಕೆ ಸಾಧ್ಯ ಆಗುತ್ತೆ ಅಷ್ಟೂ ಕೂಡ ನೀಡಲ್ನ ಮೇಲಕ್ಕೆ ಈ ರೀತಿಯಾಗಿ ಏರಿಸ್ಬೇಕು. ಇನ್ ಕೇಸ್ ಏನಾದರೂ ನೀವು ಈ ರೀತಿ ನೀಡಲ್ನ ಸರಿಯಾಗಿ ಸೇರಿಸಿಲ್ಲ ಅಂದರೆ, ಅಕಸ್ಮಾತ್ ಸ್ವಲ್ಪ ಡೌನ್ಗೆ ನೀಡಲ್ನ ಸೇರಿಸಿ ನಾವೇನಾದರೂ ನಟ್ನ ಟೈಟ್ ಮಾಡಿಬಿಟ್ರು ಕೂಡ ನಾವು Stitching ಮಾಡುವಾಗ ಪದೇ ಪದೇ ದಾರ ಕಟ್ಟಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ Needle ಎಷ್ಟು ಮೇಲಕ್ಕೆ ಹೋಗೋಕ್ಕೆ ಜಾಗ ಇದೆಯೋ ಅಷ್ಟನ್ನು ಕೂಡ ಈ ರೀತಿ ಮೇಲಕ್ಕೆ ಎತ್ತಿ ನೀಡಲ್ನ ಸರಿಯಾಗಿ ಇಟ್ಕೊಂಡು ಅದು ಏನಿದೆ ನಟ್ಟು ಅದನ್ನು ಸಾಧ್ಯವಾದಷ್ಟು ಟೈಟ್ ಮಾಡಬೇಕಾಗುತ್ತೆ. ಎಷ್ಟು ಟೈಟ್ ಮಾಡೋಕ್ಕಾಗುತ್ತೋ ಅಷ್ಟು ಕೂಡ ನೀಟಾಗಿ ಟೈಟ್ ಮಾಡಿ ಆದಮೇಲೆ ನಾವು ಸೇರಿಸಿರುವಂಥ Needle ಸರಿಯಾಗಿದೆಯಾ ಅಂದರೆ ಏನು ಬಾಬಿನ್ ಕೇಸ್ಗೂ ಮತ್ತು Needle ಮಧ್ಯದಲ್ಲಿ ಒಂದು ಹೋಲ್ ಇದೆ ಅಲ್ವಾ, ಆ ಹೋಲ್ ಒಳಗೆ ಕರೆಕ್ಟಾಗಿ Needle ಹೋಗ್ತಾ ಇದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೊಬೇಕು. ಸರಿಯಾಗಿ Needle ಪಾಯಿಂಟ್ಗೆ ನೀಡಲ್ನ ಇನ್ಸರ್ಟ್ ಮಾಡಿಲ್ಲ ಅಂದರೆ Needle ಕೂಡ ಕಟ್ಟಾಗಿಬಿಡುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತ ಒಂದು ಸಲ ಚೆಕ್ ಮಾಡ್ಕೊಬೇಕು. ಚೆಕ್ ಮಾಡ್ಕೊಂಡಿದ್ದಾದಮೇಲೆ ದಾರನ ಈ ರೀತಿಯಾಗಿ ನೀಡಲ್ಗೆ ಸೇರಿಸಿ ಬಾಬಿನ್ ಕೇಸಿಂದ ದಾರನ ಈ ರೀತಿಯಾಗಿ ಆಚೆನ ತೆಗೆದು ಅದಾದಮೇಲೆ ಸ್ಟಿಚಿಂಗ್ನ ಹಾಕೋದಕ್ಕೆ ಶುರು ಮಾಡ್ಬೋದು. ಈ ರೀತಿಯಾಗಿ ನಾವು ಮಿಷಿನ್ಗೆ ಸರಿಯಾಗಿ ನೀಡಲ್ನ ಇನ್ಸರ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾರೆಲ್ಲ ಬಿಗಿನರ್ಸ್ ಇದ್ದಾರೆ ಅವರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಸರಿಯಾಗಿ ನೀಡಲ್ನ ಇನ್ಸರ್ಟ್ ಮಾಡಿದೆ. Stitching ಮಾಡುವಾಗ ಪದೇ ಪದೇ ದಾರ ಕಟ್ಟಾಗ್ತಾಯಿತ್ತು ಮತ್ತು ದಪ್ಪ ಬಟ್ಟೆ ಇದ್ದಾಗಲೂ ಕೂಡ Stitching ಸರಿಯಾಗಿ ಬರ್ತಾ ಇರಲಿಲ್ಲ, ದಾರ ಪದೇ ಪದೇ ಕಟ್ಟಾಗ್ತಾಯಿತ್ತು. ಅದಾದಮೇಲೆ ನಾನು ಈ ಪ್ರಾಬ್ಲಮ್ನ ಸರಿ ಮಾಡ್ಕೊಂಡಾದಮೇಲೆ ಸ್ಟಿಚ್ ಮಾಡೋಕ್ಕೂ ಕೂಡ ಈಸಿ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.